ಸಂತೋಷ ಆಪುಂಡು. ಎನ್ನ ಜೋಕ್ಲೆಗ್ ಏರ್ಲ ಗತಿ ಇಜ್ಜಿ ಅಕುಲಾದ್ ಉಂತುದು ಕಲ್ಪ ಬೆರತ ಸಂತೋಷ.
ಕಷ್ಟದಲ್ಲಿದ್ದವರು ನೋಡಲಿಕ್ಕೆ ಆಗುದಿಲ್ಲ. ಒಂದು ಹೋರಾಟಗಾರ.
ಅದು ಎಲ್ಲ ಸಮುದಾಯದ ಒಬ್ಬ ಬಡವರಿಗೆ ಅವರು ಸಹಾಯ ಹಸ್ತ ನೀಡ್ತಾ ಬಂದಿದ್ದಾರೆ.
ಕಳೆದ ವರ್ಷ ಇಲ್ಲಿ ಅನಿಲ್ ಪೂಜಾರಿ ಅಂತೆ, ಅನಿಲ್ ಪೂಜಾರಿ ಎಂಬುವರು, ಅನಿಲ್ ಪೂಜಾರಿ ಎಂಬುವರು, ಅವರು ಒಬ್ಬ ಸ್ವಾವಲಂಬಿಯಾಗಿ ಬದುಕನ್ನು ಸಾಗಿಸಿದ್ದವರು.
ಅನಿಲ್ ಪೂಜಾರಿ.
ಅವರು ರಿಕ್ಷಾ ಅಪಘಾತದಲ್ಲಿ ತೀವ್ರತರದ ಗಾಯಗೊಂಡು ಅವರ ಸ್ಪೈನಲ್ ಕಾರ್ಡೇ ಕಟ್ಟಾಗಿರುತ್ತೆ. ಅದ ನಂತರ ಅವರು ಬೆಡ್ ರಿಡನ್ ಆಗಿದ್ದರು. ಆ ಸಮಯದಲ್ಲಿ ಈ ಒಂದು ಕುಟುಂಬದ ಪರಿಸ್ಥಿತಿಯನ್ನು ನೋಡಿ ಇಲ್ಲಿಯ ಪ್ರಮುಖರು, ಬಹುಶಃ ಹೌದು, ಚಂದ್ರಶೇಖರ್ ಇವರಿದ್ದರು. ಇವರು ಇದನ್ನು ನಮ್ಮ ಪಬ್ಲಿಕ್ ಟಿವಿಯ ರಂಗನಾಥ್ ಅವರ ಬೆಳಕು ಕಾರ್ಯಕ್ರಮ ಇದಕ್ಕೆ ಇವರನ್ನು ಅಲ್ಲಿ ಕರೆದುಕೊಂಡು ಹೋಗ್ತಾರೆ. ಆ ಕಾರ್ಯಕ್ರಮ ನಡಿಬೇಕಾದ್ರೆ ರಂಗನಾಥ್ ಅವರಿಗೆ ಮಂಗಳೂರಿನಲ್ಲಿ ಒಂದು ಗುರುಬೆಳದಿಂಗಳ ಅನ್ನುವಂಥ ಸಂಸ್ಥೆ ಇದೆ, ವಿದ್ಯಾರ್ಥಿಗಳ ವಿದ್ಯೆಗೆ ತುಂಬ ಒತ್ತುಗಳನ್ನು ಕೊಡ್ತಾ ಇದ್ದಾರೆ ಅನ್ನೋ ದೃಷ್ಟಿಯಿಂದ ಅವರು ನನ್ನನ್ನು ಸಂಪರ್ಕ ಮಾಡಿದರು. ಈ ಮಕ್ಕಳ ಒಂದು ವಿದ್ಯಾಭ್ಯಾಸ ಇದನ್ನು ನೀವು ಹೊತ್ಕೊಳ್ಬಹುದಾ ಅನ್ನುವಂಥ ಮಾತನ್ನು ಕೇಳಿದರು. ಖಂಡಿತವಾಗ್ಲೂ ಅದು ಆ ಫ್ಯಾಮಿಲಿ ಅವರು ಹೇಳುವಾಗ ಡಿಸರ್ವಿಂಗ್ ಅಂತ ನಮಗೆ ಅನ್ನಿಸ್ತು. ನಾನು ಆವಾಗಲೇ ಹೇಳಿದೆ, ಖಂಡಿತವಾಗ್ಲೂ ನಾವು ಆ ಮನೆಗೆ ಭೇಟಿ ಕೊಟ್ಟು ಆ ಮಕ್ಕಳ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನು ವಹಿಸಿಕೊಳ್ತೇವೆ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೆ. ಆ ಪ್ರಕಾರ ಅವತ್ತು ಕೂಡ ಬಂದು ಅವರ ಆ ವರ್ಷದ ಇದನ್ನೆಲ್ಲ ಕೊಟ್ಟಿದ್ದು. ಮತ್ತು ನಡುವಲ್ಲಿ ಪಾಪ ಒಂದು ದುರದೃಷ್ಟ ಅಂತ ಹೇಳಿದರೆ ಒಂದು ಗಂಡು ಮಗ ಇತ್ತು. ಆ ಮಗನಿಗೆ ಅನಾರೋಗ್ಯಕ್ಕೆ ತುತ್ತಾಯಿತು. ಆ ಇದರಲ್ಲೂ ಕೂಡ ಪಾಪ ಅವರಿಗೆ ಬೇರೆ ಯಾರಿದ್ರು ನಮ್ಮನ್ನು ಸಂಪರ್ಕ ಮಾಡಿದರು. ಸಂಪರ್ಕ ಮಾಡಿದ ಕೂಡಲೇ ನಾವು ಅವರನ್ನು ಮಂಗಳೂರಿಗೆ ಕರ್ಕೊಂಡು ಬಂದು ಏನು ಚಿಕಿತ್ಸೆ ಇದು ಬೇಕು ಅದಕ್ಕೆ ಎಲ್ಲ ರೀತಿಯಿಂದಲೂ ಸಹಕಾರ ಮಾಡಿದ್ದೆ. ಆ ಕುಟುಂಬದೊಟ್ಟಿಗೆ ನಿಂತಿದ್ದು ನಾವು ಅವ್ರ ಹತ್ರ ಮಾತನಾಡಿ ಎಲ್ಲ. ಮತ್ತು ಹೆಚ್ಚಿನ ಚಿಕಿತ್ಸೆಗಾಗಿ KMC ಆಸ್ಪತ್ರೆಯಲ್ಲಿ ನಾವು ಅವರನ್ನು ಸೇರಿಸಬೇಕಾಯಿತು. ಆವಾಗ ಕೂಡ ನಮಗೆ ಹಲವಾರು ವೈದ್ಯರುಗಳು ಕೂಡ ಇದರಲ್ಲಿ ಸಹಾಯ ಮಾಡಿದ್ದಾರೆ ಆ ಕುಟುಂಬಕ್ಕೆ. ಡಾಕ್ಟರ್ ರಾಜೇಶ್, ಮೇಜರ್ ಡಾಕ್ಟರ್ ರಾಜೇಶ್ ಅನ್ನೋರ ನೇತೃತ್ವದಲ್ಲಿ ತುಂಬ ದುಡ್ಡು ಇದಕ್ಕೆ ಖರ್ಚಾಗಿದೆ. ಅದನ್ನು ಅವರ ಒಂದು ಇದರಲ್ಲೂ ಕೂಡ ನಾವು ಒಟ್ಟು ಮಾಡಿ ಅವರ ಆ ಮಗುವನ್ನು ಉಳಿಸಬೇಕು ಅಂತ ತುಂಬ ಪ್ರಯತ್ನ ಪಟ್ಟಿದ್ದು. ಆದರೆ ದುರದೃಷ್ಟವಶಾತ್ ಆ ಮಗುವನ್ನು ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಅದ ನಂತರ ಇವತ್ತು ಈ ಮಕ್ಕಳು ಇಬ್ಬರು ಇದ್ದಾರೆ. ನಾವು ಅವತ್ತು ಮಾತು ಕೊಟ್ಟಿದ್ದೆವು, ಆ ಮಕ್ಕಳ ವಿದ್ಯಾಭ್ಯಾಸ ಏನಿದೆ ಅದನ್ನು ನಾವು ನೋಡ್ಕೊಳ್ತೇವೆ ಅಂತ. ಆ ಪ್ರಕಾರ ನಮ್ಮ ಜವಾಬ್ದಾರಿ ಕೂಡ ಇದೆ ಅದನ್ನು ನಮಗೆ. ಅದಕ್ಕೆ ಇವತ್ತು ಆ ಮನೆಗೆ ಬಂದವರನ್ನು ನೋಡಿಕೊಂಡು ಅವ್ರಿಗೆ ಏನು ಸಹಾಯ ಇದು ಆ ಮಕ್ಕಳ ಫೀಸ್ ಕಟ್ಟಲಿಕ್ಕೆ ಬೇರೆ ಏನು ಇದೆಲ್ಲ ಆಗಬೇಕಾದ ವ್ಯವಸ್ಥೆ ಮಾಡಿಕೊಡ್ಬೇಕನ್ನೋ ನಿಟ್ಟಿನಲ್ಲಿ ಇಲ್ಲಿಗೆ ಬಂದಿದ್ದೇವೆ.
ನನಗೆ ಅಂದರೆ ನನಗೆ ಮೊದಲಿಂದಲೇ ಕಷ್ಟದಲ್ಲಿದ್ದವರು ನೋಡಲಿಕ್ಕೆ ಆಗುದಿಲ್ಲ. ಒಂದು ಹೋರಾಟಗಾರ, ಯಾವ ರಾಜಕೀಯ ಆಗಲಿ ನಾನು ಧರ್ಮ ಬಿಟ್ಟು ಹೋಗುದಿಲ್ಲ. ನನಗೆ ಬೇಸರ ಆಯಿತು. ಹಾಗೆ ಪುತ್ತೂರಿನ TV ಅವರು ಹೇಳಿದರು, ಹೀಗೀಗೆ ನೀವು ಹೋಗಿ ಅಂತ. ಹಾಗೆ ನಾನು ಅವರನ್ನು ನನ್ನ ಕಾರಲ್ಲಿ ಕರ್ಕೊಂಡು ಹೋದೆ ಬೆಂಗಳೂರಿಗೆ. ನಾನು ದೇವರಂಥ ಮನುಷ್ಯ ಇವರು. ಪದ್ಮರಾಜರಿಗೆ ಅಲ್ಲಿ ಫೋನ್ ಮಾಡಿದರು. ಫೋನ್ ಮಾಡಿದ ಕೂಡಲೇ ಅವರು 10 ದಿವಸ ಬಿಟ್ಟು ಇಲ್ಲಿಗೆ ಬಂದರು. ಬಂದು ಅವರಿಗೆ ಆಗುವಂಥ ವ್ಯವಸ್ಥೆಯನ್ನೆಲ್ಲ ಮಾಡಿದರು. ಮತ್ತು ಅದರ ಮೇಲೆ ಪುನಃ ನಾನೊಂದು ಇಲ್ಲಿ ನಮ್ಮ ಒಬ್ಬ ಮತ್ತೊಬ್ಬ ಡ್ರೈವರ್, ಒಬ್ಬ ಪಿಕಪ್ಪಿನ ಡ್ರೈವರ್ ಒಬ್ಬ ತೀರಿ ಹೋದ, ಅವನಿಗೂ 2 ಮಕ್ಕಳಿದ್ದಾರೆ, ಅವರನ್ನು ಸಹ ಕರ್ಕೊಂಡು ಹೋದೆ ಅಲ್ಲಿಗೆ. ಆಗ ನಮ್ಮ ಮಾನ್ಯ ಶಾಸಕರು ಅವರಿಗೆ ಮೊನ್ನೆ ಹೋದ ತಿಂಗಳಲ್ಲಿ 17,000 ಬೈಕ್ ಸಹ ಕೊಟ್ಟಿದ್ದಾರೆ. ಈಗ ಇನ್ನು ಮುಂದೆ ಸಹ ಹೀಗೆ ಒಂದು ಸೇವೆಯನ್ನು ಮಾಡಿಕೊಂಡಿರಲಿ, ನಾವು ಸಹ ಅವರ ಜೊತೆಯಲ್ಲಿ ಇರ್ತೇವೆ ಅಷ್ಟೇ. ನಮ್ಮಿಂದ ಆದ ಸೇವೆಯನ್ನು ನಾವು ಮಾಡ್ತೇವೆ. ಆದರೆ ಇದರಲ್ಲಿ ಯಾವುದೇ ಭೇದ ಭಾವ ಯಾವುದಿಲ್ಲ. ಅಂತೂ ಕಷ್ಟದಲ್ಲಿ ಯಾರು ಇರಬಾರ್ದು.
ಪದ್ಮರಾಜರು ಹಿಂದಿನಿಂದಲೂ ಗುರು ಬೆಳದಿಂಗಳು ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವಾದರ್ಶದಂತೆ ಎಲ್ಲ ಕಟ್ಟಕಡೆಯ ಬಡವರಿಗೆ, ಅದು ಎಲ್ಲ ಸಮುದಾಯದ ಬಡವರಿಗೆ ಅವರು ಸಹಾಯ ಹಸ್ತ ನೀಡ್ತಾ ಬಂದಿದ್ದಾರೆ. ಇತ್ತೀಚೆಗೆ ಅವರು ಲೋಕಸಭಾ ಅಭ್ಯರ್ಥಿಯಾಗಿ ಚುನಾವಣೆಗೆ ನಿಂತರು. ಆ ಚುನಾವಣೆಯಲ್ಲಿ ಪರಾಜಿತರಾದರೂ ಕೂಡ ಆ ನಂತರ ಕೂಡ ಅವರು ಸುಮ್ಮನೆ ಕೂರಲಿಲ್ಲ. ಇವತ್ತು ಬಂದು ಪುನಃ ನಾನು ಹಿಂದೆ ಬಾಕಿ ಉಳಿದಂಥ ಕೆಲಸಗಳನ್ನು ಮಾಡಬೇಕು, ಹಾಗೆ ಅವರಿಗೆ ಮಾತು ಕೊಟ್ಟ ಹಾಗೆ ಅವರ ಮಕ್ಕಳ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸುವಲ್ಲಿ ನಾನು ಪ್ರಯತ್ನ ಮಾಡಬೇಕನ್ನೋ ದೃಷ್ಟಿಯಲ್ಲಿ ಒಂದು ವಿಶಾಲ ಮನಸ್ಸಿನಿಂದ, ದೊಡ್ಡ ಮನಸ್ಸಿನಿಂದ ಅವರು ಬಂದಿದ್ದಾರೆ. ಅಂಥ ಅವರ ಒಂದು ಮಹತ್ ಕಾರ್ಯಕ್ಕೆ ಖಂಡಿತ ಈ ಭಾಗದಲ್ಲಿ ಪುತ್ತೂರಿನಲ್ಲಿ ನಾವೆಲ್ಲ ಯುವಕರು ಅವರೊಟ್ಟಿಗೆ ಜೊತೆಯಾಗಿದ್ದೇವೆ ಅನ್ನುವುದಕ್ಕೆ ಎಲ್ಲ ಇಲ್ಲಿ ನಮ್ಮ ಈ ಭಾಗದ ಜನನಾಯಕರು, ಸ್ನೇಹಿತರೆಲ್ಲ ಇದ್ದಾರೆ. ಇಲ್ಲಿನ ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳಾದಂಥ ನಾಸಿರ್ ಕೊಲ್ಪೆ ಅವರಿದ್ದಾರೆ, ಹಾಗೆ ಪ್ರವೀಣ್ ಶೆಟ್ಟಿ ಇದ್ದಾರೆ, ಕೇಶವ ಅರ್ಕ ಅವರಿದ್ದಾರೆ, ಮೋಹನ್ ಗುರ್ಜಿನಡ್ಕ ಇದ್ದಾರೆ, ಚಂದ್ರಶೇಖರ್ ಇದ್ದಾರೆ, ಹಾಗೆ ಸರ್ವೇದೋಳದ ನಮ್ಮ ಕಮಲೇಶ್ವರ ಅವರಿದ್ದಾರೆ, ದಾಮೋದರ ಮುರ ಇದ್ದಾರೆ, ರಿಯಾಜ್ರವರು, ಜುನೈದ್ರವರು, ಶ್ರೀಪ್ರಸಾದ್ರವರು, ಹೀಗೆ ನಮ್ಮ ಪುತ್ತೂರು ಭಾಗದ ಒಂದು ಯುವಕರ ತಂಡೆ ಅವರ ಜೊತೆಗಿದೆ. ಚುನಾವಣೆ ಸಂದರ್ಭದಲ್ಲಿ ಇದ್ದು, ಈಗಲೂ ಇದ್ದು, ಇನ್ನು ಮುಂದಕ್ಕೆ ಇದ್ದೇವೆ. ಖಂಡಿತ ಜನಪರ ಯೋಜನೆಗಳೊಂದಿಗೆ ಅವರ ಯೋಜನೆಗಳಿಗೆ ಸದಾ ನಾವಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಭರವಸೆಯನ್ನು ಕೊಡ್ತೇವೆ.